6-7 ತಿಂಗಳ ಮುಂದೆ ಇಲ್ಲಿ ಹಿಂದೆ ಇಲ್ಲಿ ಪತ್ರಿಕಾಗೋಷ್ಠಿ ನಡಿಬೇಕಾದ್ರೆ ನಮ್ಮ ಜಿಲ್ಲೆಯಲ್ಲಿ ಅಶಾಂತಿಯ ಒಂದು ವಾತಾವರಣ, ಒಂದು 2 ಮರ್ಡರ್ಗಳಾದಾಗ ಇಲ್ಲಿ ನಾವು ನಮ್ಮ AICC ಇಂದ ಒಂದು ಕಮಿಟಿಯನ್ನು ಇಲ್ಲಿಗೆ ಕಳಿಸಿಕೊಟ್ಟಿರ್ತಾರೆ. ಆ ಕಮಿಟಿಯಲ್ಲಿ ಆದ ನಂತರ ಇಲ್ಲಿ ಪತ್ರಿಕಾಗೋಷ್ಠಿ ಮಾಡುವಾಗ ನಿಮ್ಮಿಂದಲೇ ಕ್ವಶನ್ ಬಂದಿತ್ತು. ನಾವು ಅವತ್ತೆ ಹೇಳಿದ್ದು, ಬಹುಶಃ ಈಗಿರುವಂತಹ ಕಾನೂನುಗಳು ಕೆಲವೊಂದು ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತ ಇದ್ರು ಕೂಡ ಇದರಿಂದ ಅಡಚಣೆ ಆಗ್ತಾ ಇದೆ. ಬಹುಶಃ ನಾನ್ ಮಾತನಾಡಿದ್ರೆ ದ್ವೇಷ ಭಾಷಣ ವಿರುದ್ಧ, ಕಾನೂನಿನ ವಿರುದ್ಧ. ಇವತ್ತು ಆ ಬಿಲ್ ಅನ್ನು ನಾವು ಹೇಳಿದ್ದು ಅದು ಮಾಡಿಯೇ ಮಾಡ್ತಾರೆ, ನೆಕ್ಸ್ಟ್ ಸೆಷನ್ ಅಲ್ಲಿ ಇದು ಆಗುತ್ತೆ ಅನ್ನೋದು. ಅದು ಈಗ ಜಾರಿಗೆ ಇದನ್ನು ಬಿಲ್ ಅನ್ನು ಪಾಸ್ ಮಾಡಿದ್ರು. ಬಿಲ್ ಅನ್ನು ಪಾಸ್ ಮಾಡಿದ ನಂತರ ನೀವು ಇದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರಿ. ಯಾಕಪ್ಪ ನಿಮಗೆ ಭಯ? ನೀವು ಹಾಗಾದ್ರೆ ನೀವು ದ್ವೇಷ ಭಾಷಣ ಮಾಡುದಂತ ನೀವು ಒಪ್ಕೊಳ್ತಾ ಇದ್ದೀರಾ? ನಿಮ್ಮ ವಿರೋಧ ಪಕ್ಷದವರಿಗೆ ಮಾತ್ರನಾ ಇದು ಅನ್ವಯಿಸುದು? ಒಂದು ಬಿಲ್ ಪಾಸ್ ಆದಾಗ ಅದು ಎಲ್ರಿಗೂ ಅನ್ವಯಿಸುತ್ತೆ. ನೀವು ದ್ವೇಷ ಭಾಷಣ ನೀವು ಯಾಕೆ ಮಾಡ್ಲಿಕ್ಕೆ ಹೋಗ್ಬೇಕು? ನಿಮ್ಗೆ ಯಾಕೆ ಇದ್ರ ಭಯ? ಅಲ್ಲಿ ನಾಳೆ ಏನಾದ್ರು ಕೇಸ್ ಬಿದ್ದರೆ ನಿಮ್ ಮೇಲೆ ಬೀಳುದಿಲ್ಲ. ದ್ವೇಷ ಭಾಷಣ ಯಾರು ಮಾಡ್ತಾರೆ, ಪ್ರಚೋದನಕಾರಿ ಭಾಷಣಗಳು ಯಾರು ಮಾಡ್ತಾರೆ, ಅವ್ರ ಮೇಲೆ ಬೀಳುವಂತದ್ದು. ಹಾಗೆ ಅಂತ ಹೇಳಿದ್ರೆ ನೀವೀಗ ಇದಕ್ಕೆ ವಿರೋಧ ಪಕ್ಷ ವ್ಯಕ್ತಪಡಿಸುವುದರಿಂದ ನೀವು ಇದನ್ನು ಮಾಡ್ತಾ ಇದ್ದೀರಿ ಅಂತ ಹೇಳಿ ನೀವು ಒಪ್ಕೊಳ್ತಾ ಇದ್ದೀರಾ? ನೀವು ಇದಕ್ಕೆ ಉತ್ತರ ಕೊಡ್ಬೇಕಾಗುತ್ತೆ, ಇದರ ವಿರುದ್ಧ ಹೋರಾಟ ಅಂತ ಹೇಳಿ. ನಿಮ್ಮನ್ನು ಒಂದು ವಿಚಾರದಲ್ಲಿ ನಾನು ಖಂಡಿತವಾಗ್ಲೂ ಇವತ್ತು ಅಭಿನಂದಿಸ್ತೇನೆ. ನಿಮಗೆ ಬಹಳ ಸಂತೋಷ ಆಯ್ತು. ಬಹಳ ದಿನಗಳ ನಂತರ ಮೊನ್ನೆ ದಿವಸ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಹಾಗೆ ರಾಜ್ಯ ಸರ್ಕಾರದ ವಿಶೇಷವಾಗಿ ಪ್ರವಾಸೋದ್ಯಮದ ಇಲಾಖೆಯಿಂದ ಒಂದು ಕರಾವಳಿ ಜಿಲ್ಲೆಗಳ ಅಭಿವೃದ್ಧಿ ಒಂದು ಕಾನ್ಕ್ಲೇವ್ ಅನ್ನು ಇಲ್ಲಿ ನಡೆಸಿದ್ರು. ಬಹುಶಃ ಇದು ಒಂದು ಒಳ್ಳೆಯ ಒಂದು ಕಾರ್ಯಕ್ರಮವಾಗಿತ್ತು. ನಮ್ಮ ಕರಾವಳಿ ಜಿಲ್ಲೆಗಳ ಎಲ್ಲ ಸಂಸದರುಗಳು, ಎಲ್ಲಾ ಶಾಸಕರುಗಳು ಪಕ್ಷಭೇದವನ್ನು ಮರೆತು ನೀವು ಬಂದಿದ್ದೀರಿ. ಇದು ಸ್ವಾಗತಾರ್ಹ, ಅಭಿನಂದನೀಯ. ನಿಮ್ಮನ್ನು ಖಂಡಿತವಾಗ್ಲೂ ಈ ವಿಚಾರದಲ್ಲಿ ನಾನು ಅಭಿನಂದಿಸ್ತೇನೆ. ಜಿಲ್ಲೆಯ ಅಭಿವೃದ್ಧಿ ವಿಚಾರಗಳು ಬಂದಾಗ ನಿಮ್ಮ ಪಕ್ಷಭೇದಗಳನ್ನು ಬಿಡಿ, ಈ ರೀತಿ ಭಾಗವಹಿಸಿ, ನಿಮ್ಮ ಸೂಕ್ತ ಸಲಹೆ ಸೂಚನೆಗಳೇನು ಇದೆ ಅದನ್ನು ಕೊಡಿ. ಇದು ರಾಜಕಾರಣಿಗಳು ಮಾಡಬೇಕಾಗಿರುವಂತದ್ದು. ಇದನ್ನು ನಾವು ಸ್ವಾಗತಿಸ್ತೇವೆ. ಅದು ಬಿಟ್ಟು ನೀವು ಸುಮ್ಮನೆ ಜನಗಳ ನಡುವೆ ಇಲ್ಲ ಸಲ್ಲದ ವಿಚಾರಗಳನ್ನು ಇಟ್ಕೊಂಡು ಚಿಲ್ಲರೆ ರಾಜಕೀಯ ಮಾಡ್ತಿರುವಂತದ್ದು ಕೇವಲ ಅಧಿಕಾರಕ್ಕೆ ಬರ್ಲಿಕ್ಕೆ ಮಾತ್ರ. ಅಧಿಕಾರ ಇರುತ್ತೆ ಹೋಗುತ್ತೆ, ನಾವು ಚುನಾವಣೆ ಗೆಲ್ತೇವೆ ಸೋಲ್ತೇವೆ, ಆದ್ರೆ ನಾನು ಗೆಲ್ಲೇಬೇಕು ಅಂತ ಹೇಳಿ ಈ ತರದ ಏನು ಸಮಾಜ ಬಾಹಿರ ಕೃತ್ಯಗಳಿಗೆ ಪ್ರಚೋದನೆ ಮಾಡುವಂಥದ್ದು, ಜನರನ್ನು ತಪ್ಪು ದಾರಿಯಲ್ಲಿ ಎಳೆದುಕೊಂಡು ಹೋಗುವಂತ ಇಂಥ ಕೆಲಸಗಳನ್ನು ಮಾಡ್ಲಿಕ್ಕೆ ಹೋಗ್ಬೇಡಿ. ಇವತ್ತು ಎಲ್ರು ಬಂದವರು ಹೇಳಿದ್ರು, ಮೊನ್ನೆ ನಾವು ಕಾರ್ಯಕ್ರಮದಲ್ಲಿ ನೋಡಿದ್ವಿ, ದಕ್ಷಿಣ ಕನ್ನಡ ಜಿಲ್ಲೆ ಅಂತೆ ಬುದ್ಧಿವಂತರ ಜಿಲ್ಲೆ, ಅದೆಷ್ಟೋ ಬ್ಯಾಂಕ್ಗಳು ಇಲ್ಲಿ ಸ್ಥಾಪನೆ ಆಗಿರುವಂತದ್ದು, ಆರಂಭ ಮಾಡಿರುವಂತದ್ದು ಜಿಲ್ಲೆ.
ಎಲ್ಲಾ ರೀತಿಯ ಸಂಪನ್ಮೂಲಗಳು ನಮ್ಮ ಹತ್ರ ಇದೆ, ಆದ್ರೆ ಅದರ ಪ್ರಯೋಜನ ಪಡೀಲಿಕ್ಕೆ ನಿಮ್ಮಿಂದ ಆಗ್ತಾ ಇಲ್ಲ ಅಂತ ಬೇರೆ ಬಂದ ನಮ್ಮ ಮಂತ್ರಿಗಳೆಲ್ಲ ಹೇಳ್ತಾರೆ. ಇದಕ್ಕೆ ಯಾರು ಕಾರಣ? ಆದ್ರಿಂದ ದಯವಿಟ್ಟು ನಾನು ಎಲ್ಲ ಪಕ್ಷದವರನ್ನು ಇವತ್ತು ನಮ್ಮ ಬೇರೆ ಸಮಸ್ಯೆಗಳು ಕೂಡ ಇದ್ದಾಗ ಇವತ್ತು MLAಗಳಾದವರು ಹೇಳ್ತಾ ಇದ್ದಾರೆ, ಒಂದು ಕಾರ್ಯಕ್ರಮ ಬಂದ ತಕ್ಷಣ ನಾವು ಅಗಲ ಸರ್ಕಾರ ಎಂಕ್ಲೆಡ್ ಎಂಕುಲ್ ದಾಲ ಮಲ್ಪರೆ ಆಪುಜಿ, ಎಂಕ್ಲೆಡ್ ದಾಲ ಮಲ್ಪರೆ ಆಪುಜಿ, ನಿಕುಲ್ ದಾಯ ಉಪ್ಪು, ನಿಕುಲ್ ರಿಸೈನ್ ಕೊಟ್ಟು ಮಣಿ ಬಂದಿಲ್ಲ ಕೂಡ ಚುನಾವಣೆ ಆವಡಿ ಯಾವ ಮೇಲೆ ಗುಬ್ಬೆ ಕೂರಿಸ್ಬಿಡ್ಬಾರ್ದು. ಆದ್ರಿಂದ ನಾನು ಹೇಳ್ತೇನೆ, ಈಗ ಮೊನ್ನೆ ನೀವು ಯಾವ ರೀತಿ ಬಂದು ಭಾಗವಹಿಸಿ ಸೂಕ್ತ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದೀರೋ ಅದೇ ರೀತಿಯಲ್ಲಿ ನಮ್ಮ ಜಿಲ್ಲೆಯ ಯಾವುದೇ ಒಂದು ಕುಂದುಕೊರತೆಗಳಿದ್ದಾಗ ಸಂಬಂಧಪಟ್ಟ ಸಚಿವರುಗಳು ಮಂಗಳೂರಿಗೆ ಬರ್ತಾರೆ. ಅವರು ಬಂದಾಗ ಕಾರ್ಯಕ್ರಮಗಳು ಬರುವಂತ ಲಿಸ್ಟ್ ಪ್ರತಿಯೊಂದನ್ನು ಕೂಡ ನಿಮಗೆ ಕಳಿಸಿಕೊಟ್ಟಿರ್ತಾರೆ. ಅವರನ್ನು ಭೇಟಿಯಾಗಿ ಇದರ ಬಗ್ಗೆ ಚರ್ಚಿಸುವಂತ ಒಳ್ಳೆಯ ಇದನ್ನು ಮೈಗೂಡಿಸಿಕೊಳ್ಳಿ. ಆದ್ರಿಂದ ಯಾರು ನಿಮ್ಮನ್ನು ಚುನಾಯಿಸಿ ಕಳಿಸಿರ್ತಾರಲ್ಲ ಅವರಿಗೆ ನೀವು ನ್ಯಾಯ ಕೊಟ್ಟಂತಾಗುತ್ತೆ. ಅದ ಬಿಟ್ಟು ಬೇಕಾ ಬಿಟ್ಟು ಸುಮ್ಮನೆ ಎಲ್ಲಿಯಾದ್ರೂ ಕೂತ್ಕೊಂಡು ಏನಾದ್ರೂ ಹೇಳ್ಕೊಂಡು ಟೀಕೆ ಮಾಡ್ಕೊಂಡು ಯಾವುದೇ ರೀತಿಯ ಅಭಿವೃದ್ಧಿ ಆಗದೆ ಅಭಿವೃದ್ಧಿಗೆ ತೊಡಕುಂಟು ಮಾಡ್ತಿರೋದು ಸರಿಯಲ್ಲ ಅಂತ ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ.